ಕಲ್ಲೂರು ಯಲಬುರ್ಗಾ ತಾಲೂಕಿನ ಪ್ರಮುಖ ಧಾರ್ಮಿಕ ಕ್ಷೇತ್ರವಾಗಿ ಹೆಸರುವಾಸಿಯಾಗಿದೆ. ಇದು ಯಲಬುರ್ಗಾದಿಂದ 8 ಕಿಮೀ ದೂರದಲ್ಲಿದೆ. ಶ್ರೀ ಕಲ್ಲಿನಾಥೇಶ್ವರ ಇಲ್ಲಿನ ಅಧಿದೇವತೆ. 11ನೇ ಶತಮಾನದಲ್ಲಿ ನಿರ್ಮಾಣವಾಗಿರುವ ಈ ದೇವಾಲಯದಲ್ಲಿ ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ಪೂಜಾ ಉತ್ಸವಾದಿ ಕಾರ್ಯಕ್ರಮಗಳು ನಡೆಯುತ್ತಾ ಬಂದಿವೆ. ಶಾಸನಗಳು ಕಲ್ಲಿನಾಥೇಶ್ವರನನ್ನು ಸ್ವಯಂಭೂ ಕಲಿ ದೇವಸ್ವಾಮಿ, ಕಲ್ಲೂರ ಕಲ್ಲಯ್ಯ ದೇವರು, ಕಲ್ಲೂರ ಕಲ್ಲಿನಾಥ ಸ್ವಾಮಿ ಎಂದು ಕರೆದಿವೆ. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣಗೊಂಡ ಈ ದೇವಾಲಯ ವಿಜಯನಗರ ಕಾಲದಲ್ಲಿ ವಿಸ್ತಾರತೆಯನ್ನು ಪಡೆದುಕೊಂಡಿತು. ತಾಲ್ಲೂಕು, ಜಿಲ್ಲೆ ಅಷ್ಟೇ ಅಲ್ಲ, ಹೊರ ಜಿಲ್ಲೆಗಳ ಅನೇಕ ಭಕ್ತರೂ ಕಲ್ಲಿನಾಥೇಶ್ವರನ ದರ್ಶನಕ್ಕೆ ಆಗಮಿಸುತ್ತಾರೆ. ದೈವ ಸನ್ನಿಧಾನದಲ್ಲಿ ಹರಕೆ ತೀರಿಸುವುದು, ಮುಡಿ ಸಮರ್ಪಿಸುವುದು, ವಿವಾಹ ಮುಂತಾದ ಮಂಗಳ ಕಾರ್ಯಗಳನ್ನು ನೆರವೇರಿಸುತ್ತಾರೆ. ದೇವಾಲಯದಲ್ಲಿ ನಿರಂತರವಾಗಿ ವಿವಾಹಗಳು, ಜಾತ್ರೆ ಉತ್ಸವ ಮತ್ತಿತರ ಶುಭ ಕಾರ್ಯಕ್ರಮಗಳು ನಡೆಯುತ್ತಿರುತ್ತವೆ. ದೇವಾಲಯದ ಕಾರ್ತಿಕ ಉತ್ಸವವಂತೂ ತುಂಬಾ ಪ್ರಸಿದ್ಧ. ಆ ಸಮಯದಲ್ಲಿ ಸಾವಿರಾರು ಭಕ್ತರು ದೇವಾಲಯದಲ್ಲಿ ನೆರೆದು ಲಕ್ಷಾಂತರ ದೀಪಗಳನ್ನು ಹೊತ್ತಿಸುತ್ತಾರೆ. ಕಲ್ಲಿನಾಥೇಶ್ವರ ದೇವಾಲಯವು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿದೆ. ಗರ್ಭಗೃಹ, ಅಂತರಾಳ ಮತ್ತು ಸಭಾಮಂಟಪಗಳು ಚಾಲುಕ್ಯರ ಕಾಲದವು. ಇಲ್ಲಿ ಚಾಲುಕ್ಯ ವಾಸ್ತುಶಿಲ್ಪವನ್ನು ಕಾಣಬಹುದು. ಮುಂದಿನ ಮಹಾಮಂಟಪವು ವಿಜಯನಗರದ ಕಾಲದ್ದಾಗಿದೆ. ಮಹಾಮಂಟಪದಲ್ಲಿರುವ ಕಂಬಗಳ ಮೇಲೆ ದೇವಾನುದೇವತೆಗಳ, ಭಕ್ತಗಣಗಳ ಶಿಲ್ಪಗಳು ಮನಮೋಹಕವಾಗಿವೆ. ದೇವಾಲಯದ ಮುಂಭಾಗದಲ್ಲಿರುವ ನಂದಿ ಮಂಟಪ ಮತ್ತು ದ್ವಾರಮಂಟಪಗಳು ಕೂಡ ವಿಜಯನಗರ ಕಾಲದಲ್ಲೇ ನಿರ್ಮಾಣಗೊಂಡಿವೆ. ನಂದಿ ಮಂಟಪವು ವಾಸ್ತುಶಿಲ್ಪ ದೃಷ್ಟಿಯಿಂದ ಆಕರ್ಷಕವಾಗಿದೆ. ಮುಖಮಂಟಪದ ಮೇಲೆ 17-18ನೇ ಶತಮಾನದಲ್ಲಿ ಭವ್ಯ ಗೋಪುರವನ್ನು ನಿರ್ಮಿಸಲಾಗಿದೆ. ದೇವಾಲಯದ ಸುತ್ತಲೂ ಪ್ರಾಕಾರವಿದ್ದು, ಪ್ರಾಕಾರದೊಳಗಡೆ ಮಂಟಪಗಳು, ವೀರಭದ್ರ, ಗಣೇಶ, ನಾಗ, ವಿವಿಧ ರೀತಿಯ ಶಿವಲಿಂಗಗಳು ಮತ್ತು ಇತರೆ ಶಿಲ್ಪಗಳಿವೆ. ದೇವಾಲಯದ ಕಂಬಗಳ ಮೇಲೆ ಭಕ್ತ ಮಾರ್ಕಂಡೇಯ, ಬೇಡರ ಕಣ್ಣಪ್ಪ, ರಾಮಾಯಣದ ಅಶೋಕವನದಲ್ಲಿದ್ದ ಸೀತೆಗೆ ಹನುಮಂತನು ರಾಮನ ಉಂಗುರವನ್ನು ತೋರಿಸುತ್ತಿರುವ ದೃಶ್ಯ, ಮಹಾಭಾರತದ ಕಿರಾತಾರ್ಜುನೀಯ ಪ್ರಸಂಗ ಮುಂತಾದ ಪೌರಾಣಿಕ ಹಾಗೂ ದೇವಾನುದೇವತೆಗಳ ಶಿಲ್ಪಗಳಿವೆ. ಬೆಂಗಳೂರಿನ ಗವಿ ಗಂಗಾಧರೇಶ್ವರ ದೇವಾಲಯದಂತೆ ಸೂರ್ಯನ ರಶ್ಮಿಗಳು ಕಲ್ಲಿನಾಥೇಶ್ವರ ಲಿಂಗವನ್ನು ಸ್ಪರ್ಶಿಸುವುದು ಇಲ್ಲಿಯ ವಿಶೇಷ. ಆದರೆ ಈ ಚಮತ್ಕಾರ ನಡೆಯುವುದು ಯುಗಾದಿ ಪಾಡ್ಯದ ದಿನ. ಅಂದು ದೇವಾಲಯದ ಗರ್ಭಗುಡಿಯಲ್ಲಿರುವ ಶಿವಲಿಂಗದ ಮೇಲೆ ಸೂರ್ಯನ ಕಿರಣಗಳು 4 ದ್ವಾರಗಳ ಮೂಲಕ ಹಾದು ನೇರವಾಗಿ ಬೀಳುತ್ತವೆ. ಈ ವಿಸ್ಮಯಕಾರಕ ಸನ್ನಿವೇಶವನ್ನು ನೋಡಲು ಅಂದು ನೂರಾರು ಭಕ್ತರು ದೇವಾಲಯಕ್ಕೆ ಆಗಮಿಸಿ ಆ ಸನ್ನಿವೇಶವನ್ನು ಕಣ್ಣುಂಬಿಕೊಳ್ಳುತ್ತಾರೆ. ದೇವಾಲಯದಲ್ಲಿ ನಡೆಯುವ ಆಚರಣೆಗಳಲ್ಲಿ ಕಾರ್ತಿಕ ದೀಪೋತ್ಸವ ಪ್ರಸಿದ್ಧವಾಗಿದೆ. ಕಾರ್ತಿಕ ಮಾಸದ ಶುದ್ಧ ಚತುರ್ದಶಿಯಂದು ದೀಪೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯುತ್ತದೆ. ಅಮಾವಾಸ್ಯೆಯ ದಿನ 63 ಪುರಾತನರ ಸಂಕೇತವಾಗಿ 63 ದೀಪಗಳಿಂದ ಕೂಡಿದ ದೀಪಗುಚ್ಛವನ್ನು ಬೆಳಗಿ ಸಂಭ್ರಮಿಸುವರು. ಅಂದು ಪಲ್ಲಕ್ಕಿ, ಮದ್ದು ಸುಡುವ ಕಾರ್ಯಕ್ರಮ, 9 ರೀತಿಯ ನೈವೇದ್ಯಗಳ ಅರ್ಪಣೆ ಮುಂತಾದ ಉತ್ಸವ ಆಚರಣೆಗಳು ಗಮನ ಸೆಳೆಯುತ್ತವೆ.